ಬರಲ್ಲ ನಾನು.
Butterfly, butterfly, where are you go?
ಎಲ್ಲಿಗೆ ಬಂದಿರೋದು?
Little Melon School.
Hi, hello, ನಮಸ್ತೆ, welcome to Sushma Creatives and Vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈಗ ಲಿಶುನ್ ಕರ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ಈ ನಡುವೆ ನಾನೇನು ಹೋಗ್ತಾ ಇಲ್ಲ. ಶರಣ್ಗೆ 3 o'clock shift ಇರೋದ್ರಿಂದ ಅವರೇ ಹೋಗಿ 12 o'clockಗೆ ಕರ್ಕೊಂಬಂದ್ಬಿಡ್ತಾರೆ. ಇವತ್ತು ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ನಾನು ಮೋಸ್ಟ್ ಪ್ರಾಬಬ್ಲಿ ಅಕ್ಟೋಬರಲ್ಲಿ ಅನ್ಸುತ್ತೆ, ನಾನು ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ನಾನು ಹೇಳಿದ್ದೆ, ನಮ್ಮ ಬೈಕ್ ನಾವು ಯೂಸೇ ಮಾಡ್ತಾ ಇಲ್ಲ, ಯಾರಿಗಾದ್ರೂ ಸೇಲ್ ಮಾಡಬೇಕು ಅಂತ ನೋಡ್ತಾ ಇದೀವಿ ಅಂತ. ಆ್ಯಕ್ಚುಲಿ ಶರಣ್ ಫ್ರೆಂಡೇ ಒಬ್ರು ಗೊತ್ತಿರೋರೇ ಬೈಕ್ನ ತೊಗೊಳ್ತಿದ್ದಾರೆ. ಇವತ್ತು ಬಂದು ತೊಗೊಂಡು ಹೋಗ್ತಾರೆ. ಸೊ ಲಾಸ್ಟ್ ರೈಡ್ ಅಂತ ಇವತ್ತು ನಾನು ಹೋಗ್ತಾ ಇದ್ದೀನಿ ಶರಣ್ ಜೊತೆ. ಲಿಶುನ ಹೋಗಿ ಕರ್ಕೊಂಬರೋಣ ಅಂತ. ಬೆಳಗ್ಗೆನೂ ಕೂಡ ಶರಣ್ ಬೈಕಲ್ಲೇ ಲಿಶುನ ಡ್ರಾಪ್ ಮಾಡಿ ಬಂದರು. ಈಗ ಹೋಗಿ ನಾನು ಕೂಡ ಹೋಗಿ ಲಾಸ್ಟ್ ರೈಡ್ ನಮಗೆ ಬೈಕಲ್ಲಿ. ನಾನು 2 ಸತಿ ಏನೋ ಹೋಗಿದ್ದೀನಿ ಅಷ್ಟೇ ಮದುವೆ ಆದಾಗಿಂದ. ಮದುವೆಗೂ ಮುಂಚೆ ಒಂದ್ಸರಿ, ಮದುವೆ ಆದ್ಮೇಲೆ ಒಂದ್ಸತಿ, ಇನ್ನು ಲಿಶು ಹುಟ್ಟಿದ ಮೇಲಂತೂ ನಾವು ಬೈಕಲ್ಲಿ ಹೋಗೇ ಇಲ್ಲ. ಸೊ ಇವತ್ತು ಹೋಗಿ ಅವಳನ್ನ ಕರ್ಕೊಂಬರೋಣ ಅಂತ. ಬನ್ನಿ ತೋರಿಸ್ತೀನಿ. ಬೈಕ್ ಲಿಮ್ಸ್ ಹಾಕಿರ್ತೀನಿ ಯಾವ ಬೈಕ್ ಅಂತ. ನಮ್ಮದು ಪಲ್ಸರ್ ಯಾವುದು?
Pulsar NS 200.
Pulsar NS 200. ನಾವು ಹಾರ್ಡ್ಲಿ ಅದನ್ನ ಯೂಸೇ ಮಾಡಿಲ್ಲ. ಮುಂಚೆ ಆದರೂ ಶರಣು ಕೋವಿಡ್ಗೂ ಮುಂಚೆ ಬೈಕಲ್ಲಿ ಹೋಗಿ ಬರ್ತಾ ಇದ್ರು, ಬಟ್ ಆಫೀಸ್ಗೆ. ಇವಾಗ ಶಿಫ್ಟು ಕೂಡ ಚೇಂಜ್ ಆಗಿದೆ, ಹಾಗೆ ಬೈಕು ಕೂಡ ತಗೊಂಡು ಹೋಗ್ತಾ ಇರ್ಲಿಲ್ಲ. ಇನ್ನು ಲಿಶುನ ಸ್ಕೂಲಿಗೆ ಬಿಡೋದಕ್ಕೆ ಬೈಕ್ ಅಷ್ಟು ಕಂಫರ್ಟಬಲ್ ಆಗ್ತಾ ಇರ್ಲಿಲ್ಲ. ಅದು ಸ್ವಲ್ಪ ಡೂಮ್ ಮೇಲಿರೋದ್ರಿಂದ ಅವಳಿಗೆ ಕೂತ್ಕೊಂಡು ಕುಂಡ್ರಿಸ್ಕೊಂಡು ಹೋಗೋಕ್ಕೂ ಕೂಡ ಸ್ವಲ್ಪ ಭಯ ಆಗ್ತಾ ಇತ್ತು, ರಿಸ್ಕ್ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾವು ಸ್ಕೂಟಿ ಅಂದ್ರೆ ನನ್ನ ಫ್ಯಾಸಿನೋನ ಯೂಸ್ ಮಾಡ್ತಾ ಇದ್ವಿ. ಹಾಗಾಗಿ 200 cc ಅದು ಬೈಕ್ ಆಗಿರೋದ್ರಿಂದ ಸುಮ್ಮನೆ ಐಡಲ್ ಆಗಿ ಹಂಗೆ ಇತ್ತು. ಇನ್ನು ಸುಮ್ಮನೆ ವೇಸ್ಟ್ ಆಗಿ ಅದನ್ನ ರಿಪೇರಿ ಮಾಡ್ಸೋಕೆ ನಮಗೆ ಜಾಸ್ತಿ ಖರ್ಚಾಗ್ತಿತ್ತು, ಯಾಕಂದ್ರೆ ಬ್ಯಾಟ್ರಿ ಎಲ್ಲ ಲೋ ಆಗ್ತಾ ಇತ್ತು. ಸೊ ಹಾಗಾಗಿ ಯಾರಿಗಾದ್ರು ಸುಮ್ಮನೆ ಮಾರಾದ್ರೂ ಮಾರ್ಬಿಡೋಣ ಅಂತ ಇವಾಗ ಮಾರ್ತಾ ಇದೀವಿ ಅಷ್ಟೇ. ಸೊ ಬನ್ನಿ ಹೋಗಿ ಲಿಶುನ ಕರ್ಕೊಂಬರೋಣ.
ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನೀವೆಲ್ಲ ಗಣೇಶ ಗೌರಿ ಕಾನ್ಸೆಪ್ಟ್ ಶೂಟ್ನ ನೋಡಿದ್ದೀರಾ ಅನ್ಕೊತೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ, ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು. ಇವ್ರು ಬಂದು Siri ಅಂತ ಮೇಕಪ್ ಆರ್ಟಿಸ್ಟ್, ತುಂಬ ಚೆನ್ನಾಗಿ ಮೇಕಪ್ ಕೂಡ ಮಾಡಿದರು. ಹಾಗೆ ಹೇರ್ ಸ್ಟೈಲ್ ಕೂಡ ಇವರೇ ಮಾಡಿದರು. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಶೂಟ್ಗೆ ಪ್ಲ್ಯಾನ್ ಮಾಡಿದ ಲೊಕೇಶನ್ ಬಂದು ಚಂಪಕಾದೇವಿ ಟೆಂಪಲ್. ಇದು ಬಂದು ಬನ್ನೇರುಘಟ್ಟ ಹತ್ರ ಇರೋವಂಥದ್ದು. ಲಿಶುನು ಕೂಡ ಇನ್ಕ್ಲೂಡ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿದ್ವಿ. ಅವಳು ಯಾವುದ್ರಲ್ಲೆಲ್ಲ ಕೋಪ್ರೇಟ್ ಮಾಡಿದ್ಲು ಅದನ್ನೆಲ್ಲ ನಾವು ಇನ್ಕ್ಲೂಡ್ ಮಾಡಿದ್ದೀವಿ. ನನ್ನ ಜೊತೆ ಮತ್ತೊಂದು ಇನ್ಫ್ಲೂಯೆನ್ಸರ್ ಈ ವಿಡಿಯೋದಲ್ಲಿ ವರ್ಕ್ ಮಾಡಿದ್ರು. ತುಂಬಾ ಖುಷಿ ಆಯಿತು ಅವ್ರ ಜೊತೆನೂ ವರ್ಕ್ ಮಾಡಿ. ಅಲೋ ಮಾಮೀಸ್ ಅಂತ ಫೇಮಸ್ ಆಗಿರುವಂಥ ಕಾವ್ಯ, ಅವ್ರ ಪೇಜ್ ಡೀಟೇಲ್ಸು ಕೂಡ ಮೆನ್ಷನ್ ಮಾಡಿರ್ತೀನಿ.
Tomorrow, what is there? Tomorrow? Huh? Hmm? Say bye to mom. Bye. Come in color dress tomorrow, okay? No need to wear uniform. Okay? Okay.
Time slot
Bye. 5 o'clock.
ಆಯ್ತು.
9. 9. 9. Thank you. ಕೂತ್ಕೋ, ಇಲ್ಲಿ ಬಾ, ಅಲ್ಲಿ ಕೂತ್ಕೊಳಕ್ಕಾಗಲ್ಲ. ಬರಲ್ಲ ನಾನು, ಬರಲ್ಲ.
ಲಿಶುನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಸ್ವಲ್ಪ ಫೋಟೋಸ್ ತೊಗೊಳೋಣ, ಇದು ಜಸ್ಟ್ ಮೆಮೊರೇಬಲ್ ಆಗಿರುತ್ತೆ. ಆ್ಯಕ್ಚುಲಿ ಸ್ವಲ್ಪ ಬೇಜಾರಾಗ್ತಾ ಇತ್ತು, because ಯಾವತ್ತೂ ಕೂಡ ನಾವು ತೊಗೊಂಡಿರೋ ಬೈಕೇ ಆಗಿರಲಿ ಏನೂ ಕೂಡ ಮಾರಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಸೇಲ್ ಮಾಡ್ತಾ ಇರೋದು. ಸೊ ಹಾಗಾಗಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಮತ್ತು ಮನೆಗೆ ರಿಟರ್ನ್ ಆದ್ವಿ. ಅಷ್ಟರಲ್ಲಿ ಅಮೆಝಾನ್ ಪಾರ್ಸಲು ಕೂಡ ಬಂದಿತ್ತು. ಆ್ಯಕ್ಚುಲಿ ಲಿಶು ಮ್ಯಾಮ್ ಹೇಳಿದರು ಅವಳು ಲಂಚ್ ಬಾಕ್ಸ್ನ ಚೇಂಜ್ ಮಾಡೋದಕ್ಕೆ, because ಅವಳು ಅದರಲ್ಲಿ ಲೀಕ್ ಪ್ರೂಫ್ ಗೋಸ್ಕರ ಒಂದು ವಾಷರ್ ಥರ ಕೊಟ್ಟಿರ್ತಾರೆ, ಬೆಲ್ಟ್ ಥರ. ಅವಳು ಏನು ಮಾಡ್ತಾಳೆ ಅಂದರೆ ಅದನ್ನೆಲ್ಲ ತೆಗ್ದು ಆಟ ಆಡ್ಕೊಂಡು ಕೂತ್ಕೊತಾಳಂತೆ. ಸೊ ಹಾಗಾಗಿ ಬಾಕ್ಸ್ನ ಚೇಂಜ್ ಮಾಡಿ ಮೇಡಮ್ ಅಂತ ಹೇಳಿದರು. ನಾನು ಅದಕ್ಕೇ ಒಂದು ಟಪ್ಪರ್ವೇರ್ ಬಾಕ್ಸ್ನ ತರಿಸಿದ್ದೆ. 3 ಪಾರ್ಟಿಷನ್ ಇರೋದು ಬೇಕಾಗಿತ್ತು, because ನಾನು 3 ವೆರೈಟೀಸ್ ಹಾಕ್ತೀನಿ ಅವಳಿಗೆ. ಒಂದು ಫ್ರೂಟ್ ಹಾಕ್ತೀನಿ, ಒಂದು ಫುಡ್ ಐಟಮ್ ಹಾಕ್ತೀನಿ, ಇನ್ನೊಂದು ಏನಾದರೂ ಸ್ನ್ಯಾಕ್ ಐಟಮ್ ಹಾಕ್ತೀನಿ, ಆ ಥರ. ಅದು ಮತ್ತು ನಾನು ಕಿಚನಿಗೆ ಒಂದು ಶೆಲ್ಫ್ ಬೇಕಾಗಿತ್ತು. ಸೊ ಅದನ್ನು ಕೂಡ ಆರ್ಡರ್ ಮಾಡಿದ್ದೆ ವುಡ್ಡನ್ದು. ಇದಕ್ಕೂ ಮುಂಚೆ ತುಂಬ ಜನ ನನ್ನ ಮಿನಿ ವ್ಲಾಗ್ಸಲ್ಲಿ ನೋಡಿ ಲಿಂಕ್ನ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದರೆ. ಆ್ಯಕ್ಚುಲಿ ಮಿನಿ ವ್ಲಾಗಲ್ಲಿ ನನಗೆ ಲಿಂಕ್ನ ಶೇರ್ ಮಾಡೋದಕ್ಕಾಗಲ್ಲ. ಸೊ ಇವೆರಡರ ಲಿಂಕ್ನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇನ್ನದನ್ನು ಅಸೆಂಬಲ್ ಎಲ್ಲ ಮಾಡಿ ಕಿಚನಲ್ಲಿ ಈ ರೀತಿ ಆರ್ಗನೈಸ್ ಮಾಡಿದೆ. ನನ್ನ ಹತ್ರ ಮಿನಿಯೇಚರ್ ಕಿಚನ್ ಸೆಟ್ ಇತ್ತಲ್ಲ, ಅದನ್ನೆಲ್ಲ ಈ ರೀತಿ ಸೆಟ್ ಮಾಡಿ ಕೆಳಗೆ ನನಗೆ ಬೇಕಾಗಿರುವಂಥ ಐಟಮ್ಸ್ ಇಟ್ಕೊಂಡೆ. ಕಿಚನ್ ಕಾರ್ನರ್ ಈ ರೀತಿ ಕಾಣ್ತಿದೆ ಈಗ.
Butterfly, butterfly, where are you going? Where are you going? Open a door, open a door, dancing, dancing.
Dancing, dancing. Oh, ಆಯ್ತು.
ಟಿಮ್ಮಿ ಟಿಮ್ಮಿ.
ಜಸ್ಟ್ ಹಾಗೆ ಕೆಳಗೆ ಹೋಗಿದ್ವಿ. ಆಗ ಅಲ್ಲಿ ಸ್ಟೇಜ್ ಹಾಕಿದ್ರು. ಆಗ ಲಿಶು ಆಡಿರೋ ಅಂಥ ಸಾಂಗ್ ಇದು. ಇನ್ನು ಅಲ್ಲಿಂದ ಬರ್ತಾ ಅವಳು ಕೇಕ್ ಕೂಡ ತಂದಿದ್ಲು. ಮಲಗಿ ಎದ್ದ ಮೇಲೆ ಅವಳಿಗೆ ಕೊಡೋಣ ಅಂತ ಸುಮ್ಮನೆ ಹಂಗೆ ಎತ್ತಿಟ್ಟಿದ್ದೆ. ಮಲಗಿ ಎದ್ದು ಬಂದಿದ್ದ ತಕ್ಷಣ ಕೇಳ್ತಿದ್ದಾಳೆ, ಕೇಕ್ ಕೊಡು ಮಮ್ಮ ಅಂತ. ಸೊ ಹೇಗೋ ಅವಳಿಗೆ ತಂದಿದ್ದಿದ್ದಲ್ವ, ಈವ್ನಿಂಗ್ ಸ್ನ್ಯಾಕ್ಗೆ ಕೊಡೋಣ ಅಂತ. ಹಾಗಾಗಿ ಅವಳಿಗೆ ಇವಾಗ ಸ್ನ್ಯಾಕ್ಗೆ ಕೇಕ್ನ ಕೊಟ್ಟೆ, ರೈನ್ಬೋ ಕೇಕ್. ಅವಳಿಗೆ ತುಂಬಾ ಇಷ್ಟ ಈ ಕೇಕ್ ಅಂದರೆ. ಬೇರೆ ಕೇಕೆಲ್ಲ ಅಷ್ಟಾಗಿ ಇಷ್ಟ ಆಗಲ್ಲ. ಬ್ರೌನಿ ತಿಂತಾಳೆ, ಇಲ್ಲಾಂದರೆ ಚಾಕ್ಲೇಟ್ ಕೇಕ್ ತಿಂತಾಳೆ. ನಾರ್ಮಲಾಗಿ ಡಿಶ್ ವಾಷರಲ್ಲಿ ವೆಸಲ್ಸ್ ಎಲ್ಲ ಬೆಳಗ್ಗೆನೇ ತೆಗೆದ್ಬಿಡ್ತೀನಿ, ಬಟ್ ಇವತ್ತು ಟೈಮೇ ಆಗಿರಲಿಲ್ಲ. ಇನ್ನು ಡಿಶ್ ವಾಷರಲ್ಲಿ ವೆಸಲ್ಸು ಕೂಡ ತೆಗ್ದಿರಲಿಲ್ಲ.
ಈಗ ಇವಳಿಗೆ ಟಿವಿ ಹಾಕ್ಕೊಟ್ಟಿದ್ದೀನಿ. ಟಿವಿ ಹಾಕ್ಕೊಂಡು ಕೇಕ್ ತಿನ್ನಲಿ. ಅಷ್ಟರಲ್ಲಿ ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ. ಆಗಲೇ ಅವಳು ಮಲಗಿದ್ದಾಗೇ ಇಲ್ಲಿ ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿದೆ. ಯಾರಾದರೂ ಗೆಸ್ಟ್ ಬರ್ತಿದ್ದಾರೆ ಅಂದಾಗ ಮಾತ್ರ ಈ ಡೈನಿಂಗ್ ಟೇಬಲ್ ಯೂಸ್ ಆಗೋದು, because ನಾವೇನು ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಇದನ್ನು ಕೂಡ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಈಗ ಲಿಶುನ್ ಇಟ್ಕೊಂಡು ತುಂಬ ವೆರೈಟೀಸ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಬಂದು ಪನ್ನೀರ್ ಅಂದರೆ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಇದ್ದೀನಿ. ಪನ್ನೀರ್ ಬಟರ್ ಮಸಾಲಾಗೆ ಪರೋಟ ರೆಡಿ ತರಿಸಿದ್ದೀನಿ, ಅದನ್ನು ಜಸ್ಟ್ ಬಿಸಿ ಮಾಡೋದಷ್ಟೇ. ಅದಕ್ಕೆ ಸ್ವಲ್ಪ ರೈಸ್ ಮತ್ತು ರಸಮ್ ಮಾಡೋಣ ಅಂತ ಇದ್ದೀನಿ. ಆ್ಯಕ್ಚುಲಿ ಫಸ್ಟು ಬಿರಿಯಾನಿ ಮಾಡೋಣ ಅಂದ್ಕೊಂಡೆ, ಬಟ್ ಲಿಶುಗೆ ಬಿರಿಯಾನಿ ನೈಟ್ ತಿನ್ನಲ್ಲ ಅವಳು ಸರಿಯಾಗಿ. ಹಾಗಾಗಿ ರೈಸ್ ಮತ್ತೆ ಅವಳಿಗೆ ರೈಸ್ ಮಾಡಬೇಕು, ನಂಗೆ ಎರಡೆರಡು ಕೆಲಸ ಆಗುತ್ತೆ ಅಂದ್ಬಿಟ್ಟು ಏನಂದರೆ ಈ ಥರ ಪರೋಟ ಮತ್ತು ಏನಾದರೂ ಗ್ರೇವಿ ಥರ ಮಾಡ್ತೀನಿ, ಆಮೇಲೆ ರೈಸ್ ರಸಮ್ ಮಾಡ್ತೀನಿ ಅಂದೆ. ಶರಣು ಕೂಡ ಓಕೆ ಅಂದರು. ಅದಕ್ಕೆ ಸೈಡಿಗೆ ಗೋಬಿ ಬೇಡ, ಬೇಬಿ ಕಾರ್ನ್ ಫ್ರೈ ಮಾಡೋಣ ಅಂತ ಇದ್ದೀನಿ. ಸೊ ರೆಸಿಪಿ ಶೇರ್ ಮಾಡ್ತೀನಿ, ಸಿಂಪಲಾಗಿ ಮಾಡ್ತೀನಿ, ತುಂಬ ಏನು ಕಷ್ಟ ಏನಿಲ್ಲ. Because ನಾನು ಇವಳನ್ನೂ ನೋಡ್ಕೊಂಡು ನಾನು ಮಾಡಬೇಕಲ್ವ, ಅದಕ್ಕೇ ಸ್ವಲ್ಪ ಲಾರ್ಜ್ ಕ್ವಾಂಟಿಟಿಯಲ್ಲಿ 3 ಜನ ಬರ್ತಾರಂತೆ. ಸೊ ಏನಕ್ಕೆ ಬರ್ತಾಯಿದ್ದಾರೆ ಅಂದರೆ, ನಾನು ಹೇಳಿದ್ನಲ್ಲ ಗಾಡಿ ಕೊಡ್ತಾಯಿದ್ದೀವಿ ಅಂತ, ಅವರೇ ಡಿನ್ನರಿಗೆ ಕರೆದಿದ್ದಾರೆ. ಶರಣ್ ಫ್ರೆಂಡೇ ಆಗಿರೋದ್ರಿಂದ ಆಫೀಸ್ ಮುಗಿಸ್ಕೊಂಡು ಈಗ ಇಲ್ಲೇ ಬರ್ತಾರೆ. ಶರಣ್ ಇಲ್ಲಿ ಬಂದು ಊಟ ಆದಮೇಲೆ ಇಲ್ಲೇ ಲಾಗಿನ್ ಆಗ್ತಾರೆ ಅನಿಸುತ್ತೆ. ಅದು ಇವತ್ತು ಫ್ರೈಡೇ, ಲಿಶು ಲೇಟಾಗಿ ಮಲಗಿದ್ರು ಪರವಾಗಿಲ್ಲ. ಸೊ ಹಾಗಾಗಿ ಇಲ್ಲೇ ಬಂದು ಊಟ ಮುಗಿಸ್ಕೊಂಡು ಆಮೇಲೆ ಮನೆಯಿಂದನೇ ಲಾಗಿನ್ ಆಗ್ತಾರೆ. ಅವರೆಲ್ಲ ಮತ್ತೆ ಆಫೀಸ್ಗೆ ಹೋಗ್ತಾರೇನೋ. ಸೊ ಇದಿಷ್ಟು ಇವಳಿಗೆ ಹೆಂಗೋ ಕೇಕ್ ಕೊಟ್ಟಿದ್ದೀನಿ, ಅವಳು ತಿನ್ಕೊಂಡು ಕೂತಿರ್ತಾಳೆ. ನಾನು ಹೋಗಿ ಅಷ್ಟರಲ್ಲಿ ಅಡುಗೆಗೆ ರೆಡಿ ಮಾಡ್ಕೊತೀನಿ.
ಈಗ ಫಸ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಫಸ್ಟು ಬೇಬಿ ಕಾರ್ನ್ನ ಮ್ಯಾರಿನೇಟ್ ಮಾಡಿಟ್ಬಿಡೋಣ. ಆಗ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ಕೊಳುತ್ತೆ ಬೇಬಿ ಕಾರ್ನು, ಫ್ರೈ ಮಾಡಿದಾಗ ಚೆನ್ನಾಗಿರುತ್ತೆ ಅಂತ ಬೇಬಿ ಕಾರ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲಾರ್ಜ್ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡು ಕೂಡ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೂ ಕೂಡ ಆಗುತ್ತೆ, ಹೇಗೂ ಸಂಜೆ ಬರ್ತಾರಲ್ಲ ಅವರು ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಇನ್ನು ಬೇಬಿ ಕಾರ್ನೆಲ್ಲ ನಾನು 2 ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ಬೇಬಿಕಾರ್ನ್ ಹೇಗೂ ಸಣ್ಣದಾಗೇ ಇರುತ್ತೆ, ಹಾಗೇನೂ ಕೂಡ ಹಾಕ್ಕೊಬೋದು. ಬಟ್ ನನಗೆ ಈ ರೀತಿ ಇಷ್ಟ ಆಗುತ್ತೆ, ಜಾಸ್ತಿ ದಪ್ಪ ಇದ್ದರೆ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ 2 ಅಥವಾ 3 ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ.
ಇನ್ನಿದಕ್ಕೆ ರೆಡಿ ಟು ಮಿಕ್ಸ್ ಕಬಾಬ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ತೊಗೊಂಡಿರೋದು
ಇರೋದು ಆಚಿ ಕಬಾಬ್ ಪೌಡರ್. ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಆನಂತರ ಕಬಾಬ್ ಪೌಡರಿಂದ ಅದನ್ನು ನೀಟಾಗಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ನೀರು ಹಾಕ್ತೀನಿ, ಆಗ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ. ಅರೌಂಡ್ 2 to 3 hours ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ನೀಟಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಂಡಿರುತ್ತೆ. ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಗ್ರೇವಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಅಂದರೆ ರಫಾಗಿ ಚಾಪ್ ಮಾಡ್ತೀನಿ, ಜಾಸ್ತಿ ದಪ್ಪ ದಪ್ಪನೇ ಇರಲಿ, because ಇದನ್ನು ಪೇಸ್ಟ್ ಮಾಡ್ಕೊತೀವಿ ಅಲ್ವಾ. ಸೊ ಹಾಗಾಗಿ ಅಷ್ಟಾಗಿ ಏನು ಸಣ್ಣದಾಗಿ ಹಚ್ಬೇಕು ಅಂತ ಏನಿಲ್ಲ. ಒಂದು ಈರುಳ್ಳಿನ ಒಂದು 4-5 ಭಾಗ ಮಾಡಿಕೊಂಡ್ರೆ ಆಯಿತು. ಸೊ ಈ ರೀತಿ ರಫ್ ಆಗಿ ಚಾಪ್ ಮಾಡ್ತಿದ್ದೀನಿ ಅಷ್ಟೆ. ಇದು ಸ್ವಲ್ಪ ನೀರಿಗೆ ನೆನೆಸೋದ್ರಿಂದ ಕಣ್ಣು ಉರಿ ಬರಲ್ಲ ಅಂತ ನಾನು ಒಂದು ಸ್ವಲ್ಪ ಒಂದು 5 ಮಿನಿಟ್ಸ್ ಮುಂಚೆನೆ ಎಲ್ಲ ಸಿಪ್ಪೆ ಎಲ್ಲ ತೆಗ್ದು ನೀರಿಗೆ ಹಾಕಿ ಇಟ್ಟಿರ್ತೀನಿ. ಸೊ that ನನ್ಗೆ ತುಂಬಾ ಕಣ್ಣು ಉರಿಯುತ್ತೆ, ನಂಗೆ ಕಣ್ಣೇ ಬಿಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡ್ತೀನಿ. ಒಬ್ಬೊಬ್ರು ಕಣ್ಣೇ ಉರಿಯಲ್ಲ, ಎಷ್ಟು ಈರುಳ್ಳಿ ಹಚ್ತಾ ಇರ್ತಾರೆ ಅವ್ರಿಗೆ ಕಣ್ಣೇ ಉರಿಯಲ್ಲ. ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಇನ್ನೆರಡು ಮೀಡಿಯಂ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, 4 ಟೊಮ್ಯಾಟೊ ತೊಗೊಂಡಿದ್ದೀನಿ. ಅಂದರೆ ಗ್ರೇವಿ ಕನ್ಸಿಸ್ಟೆನ್ಸಿ ಜಾಸ್ತಿ ಇರಲಿ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ, because ಇಬ್ಬರು ಬರ್ತಾರೋ 3 ಜನ ಬರ್ತಾರೋ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಈಗ ಒಂದು ಪ್ಯಾನಿಗೆ ಆಯಿಲ್ನ ಹಾಕಿ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನೀವು ರಾ ಈರುಳ್ಳಿ ಅಥವಾ ರಾ ಟೊಮ್ಯಾಟೊನೇ ಪ್ಯೂರಿ ಮಾಡಿ ಕೂಡ ಈ ಗ್ರೇವಿ ಮಾಡ್ಕೊಬೋದು. ಬಟ್ ನನಗೆ ಆ ಪಂಜೆಂಟ್ ಸ್ಮೆಲ್ ಅಥವಾ ರಾ ಸ್ಮೆಲ್ ಅದು ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮ್ಯಾಟೊನ ಆಯಿಲಲ್ಲಿ ಫ್ರೈ ಮಾಡಿ ಆನಂತರ ನಾನು ಪ್ಯೂರಿ ಮಾಡ್ಕೊತೀನಿ. ಈಗ ಜೀರಿಗೆ ಹಾಕಿದ್ನಲ್ಲ, ಅದಾದಮೇಲೆ ಈರುಳ್ಳಿ ಹಾಗೆ ಟೊಮ್ಯಾಟೊನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಮೆತ್ತಗಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದಕ್ಕೆ ಎಲ್ಲ ರೀತಿಯ ಮಸಾಲ ಪೌಡರ್ಸ್ನ ಆ್ಯಡ್ ಮಾಡ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಹಾಗೆ ಗರಂ ಮಸಾಲ, ಧನಿಯಾ ಪೌಡರ್, ಜೀರಾ ಪೌಡರ್ನ ಹಾಕಿದ್ದೀನಿ ಅಷ್ಟೇ. ಇನ್ನಿದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಟು ಆಮೇಲೆ ಇದನ್ನು ಪ್ಯೂರಿ ಮಾಡ್ಕೊತೀನಿ. ಅಷ್ಟರಲ್ಲಿ ನಾನು ಒಂದು ಬೌಲಿಗೆ ಕ್ಯಾಶುನ ಹಾಲಲ್ಲಿ ಸೋಕ್ ಮಾಡಿ ಇಡ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮ್ಮ ಹತ್ರ ಕ್ರೀಮ್ ಇದ್ದರೆ ಕ್ರೀಮು ಕೂಡ ಯೂಸ್ ಮಾಡ್ಕೊಬೋದು. ಇನ್ನದು ಆರೋ ಅಷ್ಟರಲ್ಲಿ ನಾನು ರಸಮ್ಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದೊಂದು ಬೆಸ್ಟ್ ರಸಮ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಒಂದು 5 ಮಿನಿಟ್ಸ್ ಇದ್ದರೆ ಸಾಕು, ಈ ರಸಮ್ ರೆಡಿ ಮಾಡಿಬಿಡ್ಬೋದು. ಏನಿಲ್ಲ, ಜಸ್ಟ್ 2 ಟೊಮ್ಯಾಟೊನ ಪ್ಯೂರಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಒಗ್ಗರಣೆ ಹಾಕೋದಷ್ಟೇ.
ಪ್ಯೂರಿ ಮಾಡ್ಕೊಂಡಿದ್ದ ಜೊತೆಗೇ ನಾನು ರಸಂ ಪೌಡರ್ ಅಥವಾ ನಮ್ಮ ಸಾಂಬಾರು ಪೌಡರ್ ಏನಿರುತ್ತೆ ಅದನ್ನು ಕೂಡ ಹಾಕಿ ಒಂದು ರೌಂಡ್ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊತೀನಿ. ಆಗ ನೀಟಾಗಿ ಪೌಡರು ಕೂಡ ಮಿಕ್ಸ್ ಆಗುತ್ತೆ ಅಂತ. ಇನ್ನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಗೆ ಸ್ವಲ್ಪ ಇಂಗನ್ನ ಹಾಕಿ ನಾವೇನು ಪ್ಯೂರಿ ಮಾಡ್ಕೊಂಡಿರ್ತೀವಿ ಅದನ್ನು ಕೂಡ ಹಾಕಿ, ಹೇಗೂ ರಾ ಟೊಮ್ಯಾಟೊ ತೊಗೊಂಡಿರೋದ್ರಿಂದ ಆ ರಾ ಸ್ಮೆಲ್ ಹೋಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಆನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಲಿಶುಗೆ ಈ ಕನ್ಸಿಸ್ಟೆನ್ಸಿ ಅಂದರೆ ಸ್ವಲ್ಪ ಖಾರ ಕಮ್ಮಿ ಇರೋ ಕನ್ಸಿಸ್ಟೆನ್ಸಿಯಲ್ಲೇ ನಾನು ಸ್ವಲ್ಪ ಎತ್ತಿಟ್ಟೆ ಅವಳಿಗೆ. ಆನಂತರ ನಾನು ಸ್ವಲ್ಪ ಜೀರಿಗೆ ಹಾಗೆ ಮೆಣಸನ್ನ ಫ್ರೈ ಮಾಡಿ ಅದನ್ನು ಪೌಡರ್ ಮಾಡಿ ಈ ರಸಮ್ಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಗ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ರಸಮ್ಗೆ. ಇನ್ನು ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಹಾಗೆ ಕೊತ್ತಂಬರಿನ ಆ್ಯಡ್ ಮಾಡ್ತಾ ಇದ್ದೀನಿ. ರಸಮ್ ರೆಡಿಯಾಗಿದೆ. ಅಷ್ಟರಲ್ಲಿ ಗ್ರೇವಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಆರಿತ್ತು. ಈಗ ಪ್ಯೂರಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಫ್ರೈ ಮಾಡೋಕ್ಕೆ ಯೂಸ್ ಮಾಡಿದ್ವಲ್ಲ ಅದೇ ಪ್ಯಾನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಬಟರ್ನ ಹಾಕಿದ್ದೀನಿ, ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಫಸ್ಟೇ ಈ ಥರ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಗ್ರೇವಿ ಕಲರ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲ ರೀತಿಯ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಜೀರಿಗೆನ ಯೂಸ್ ಮಾಡಲ್ಲ, ಸೋಂಪನ್ನ ಯೂಸ್ ಮಾಡ್ತೀನಿ. ಈಗ ಪ್ಯೂರಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಆಯಿತು. ಇನ್ನಿದು ಕಲರ್ ಚೇಂಜ್ ಆಗೋವಷ್ಟು ನಾವು ಇದನ್ನು ಫ್ರೈ ಮಾಡಬೇಕಾಗುತ್ತೆ ಅಥವಾ ಕುದಿಸ್ಕೊಬೇಕಾಗುತ್ತೆ. ಲಾಸ್ಟಿಗೆ ಸ್ವಲ್ಪ ನಾನು ಸಾಲ್ಟನ್ನ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಕುದಿಯೋದಕ್ಕೂ ಬಿಡ್ತೀನಿ. ಇನ್ನು ಸಣ್ಣ ಸಣ್ಣದಾಗಿ ನಾನು ಪನ್ನೀರನ್ನ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ದಪ್ಪ ಬೇಕಾದ್ರೂ ಮಾಡ್ಕೊಬೋದು, ಬಟ್ ನನಗೆ ಸಣ್ಣ ಸಣ್ಣದಾಗಿದ್ದರೆ ಇಷ್ಟ ಆಗುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಸಣ್ಣ ಸಣ್ಣದಾಗಿ ಪನ್ನೀರನ್ನ ಕಟ್ ಮಾಡಿ ಈ ಗ್ರೇವಿಗೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ಸ್ಟಾರ್ಟಿಂಗಲ್ಲಿ ನಾವು ಪ್ಯೂರಿನ ಹಾಕಿದಾಗ ಬೇರೆ ಕಲರ್ ಇತ್ತು, ಈಗ ಬೇರೆ ಕಲರ್ ಇದೆ. ಇನ್ನು ಲಾಸ್ಟಿಗೆ ನಾವು ಏನು ಸೋಕ್ ಮಾಡಿ ಇಟ್ಟಿದ್ವಿ ಕ್ಯಾಶ್ಯೂನ, ಅದನ್ನು ಪೇಸ್ಟ್ ಮಾಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಸ್ವಲ್ಪ ಕಸೂರಿ ಮೇಥಿನ ಓವನಲ್ಲಿ 1 ಮಿನಿಟ್ ಅಷ್ಟು ಇಟ್ಟು ಆನಂತರ ನಾನು ಪೌಡರ್ನ ಮಾಡ್ಕೊತಾ ಇದ್ದೀನಿ. ಆಗ ಪೌಡರ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ನೀಟಾಗಿ ಬ್ಲೆಂಡ್ ಆಗುತ್ತೆ ಗ್ರೇವಿಗೆ ಅಂತ ಈ ರೀತಿ ಮಾಡ್ತೀನಿ ನಾನು. ಲಾಸ್ಟಿಗೆ ನಾನು ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಬಟರ್ನು ಕೂಡ ಹಾಕ್ತಾ ಇದ್ದೀನಿ, because ಇದು ಪನ್ನೀರ್ ಬಟರ್ ಮಸಾಲ ಆಗಿರೋದ್ರಿಂದ ಬಟರ್ ಇದ್ದಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಈಗ ಗ್ರೇವಿನೂ ಕೂಡ ರೆಡಿ ಆಗಿದೆ. ಇನ್ನು ಅವ್ರು ಬಂದಮೇಲೆ ಜಸ್ಟ್ ಪರೋಟಾನ ಬಿಸಿ ಮಾಡಿಕೊಡೋದಷ್ಟೇ. ಬೇಬಿ ಕಾರ್ನು ಕೂಡ ಫ್ರೈ ಮಾಡಿದೆ ಸ್ವಲ್ಪ ಲಿಶುಗೆ ಅಂತ.
ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ, ಆಲ್ಮೋಸ್ಟ್ ಏನು ಎಲ್ಲ ರೆಡಿ ಆಗಿದೆ. ಬರೀ ಬೇಬಿ ಕಾರ್ನ್ ಒಂದು ಫ್ರೈ ಮಾಡಬೇಕು, ಅವ್ರು ಬಂದಮೇಲೆ ಫ್ರೈ ಮಾಡೋಣ ಅಂತ. ಸಾಂಬಾರು, ರಸಮ್ ಮಾಡಿದ್ದೀನಿ. ಇಲ್ಲಿ ಕರಿ ರೆಡಿಯಾಗಿದೆ, ಇಲ್ಲಿ ರೈಸ್ ರೆಡಿಯಾಗಿದೆ.
ಇನ್ನು ನನ್ನ ಫ್ರೆಂಡ್ ಸಂಜೆ ಹಂಗೆ ಬಂದಿದ್ದರು. ಸೊ ಅವರು ಕೂಡ ಶಾವಿಗೆ ಪಾಯಸ ಮಾಡ್ಕೊಂಬಂದಿದ್ರು ಲಿಶುಗೆ ಅಂತ. ಬಟ್ ಲಿಶು ಸ್ವೀಟ್ ತಿನ್ನೋದೇ ಇಲ್ಲ ಅವಳು. ಸೊ ಅದನ್ನು ಕೂಡ ಡಿನ್ನರ್ಗೆ ನಾನು ಇನ್ಕ್ಲೂಡ್ ಮಾಡಿದೆ.
ತಿಂತೀನಿ.
ನೀನೇ ತಿಂತೀಯಾ? ಯಾವಾಗಿಂದ ಈ ಬುದ್ಧಿ ಬಂತು ಲಿಶಾ ನಿನಗೆ? ಮನೆಯೆಲ್ಲ ಎಷ್ಟು ಮೆಸ್ ಆಗಿದೆ ಅಂದರೆ ಫುಲ್ಲು ಕ್ಲೀನ್ ಮಾಡ್ಬೇಕು ಇವಾಗ ಅವ್ರು ಬರೋ ಅಷ್ಟರಲ್ಲಿ. ಲಿಶು ಬರೀ ಅನ್ನ ತಿನ್ನಂಗಿಲ್ಲ.
ಬರೀ ಅನ್ನ ತಿನ್ನಂಗಿಲ್ಲ, ಸಾಂಬಾರು ಹಾಕ್ಕೊಡ್ತೀನಿ, ಸ್ಪೂನ್ ಕೊಡ್, ಸ್ಪೂನ್ ಕೊಡ್.
ಆ್ಯಕ್ಚುಲಿ ಸ್ವಲ್ಪ ಲೇಟೇ ಆಯಿತು, ಅರೌಂಡ್ 10:30 ಹಂಗೆ ಬಂದರು ಊಟಕ್ಕೆ. ಸೊ ನೋಡ್ಬೋದು ಏನೆಲ್ಲ ರೆಡಿ ಆಗಿದೆ ಅಂತ.
ಕಿಚನ್ನ ಇವಾಗ ಕ್ಲೀನ್ ಮಾಡಿದ್ರೆ ಒಂದು ಸಮಾಧಾನ. ಇನ್ನೇನಾದ್ರು ಬೆಳಗ್ಗೆ ಎದ್ದು ಬಂದಮೇಲೆ ಆ ಮೆಸ್ಸಿ ಕಿಚನ್ನ ನೋಡಿದಾಗ ಅಯ್ಯೋ ಯಾರಪ್ಪ ಕ್ಲೀನ್ ಮಾಡ್ತಾರೆ, ಯಾರಪ್ಪ ಅಡುಗೆ ಮಾಡ್ತಾರೆ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಏನೇ ಆಗಲಿ ನೈಟ್ ಎಲ್ಲ ಈ ಥರ ಫುಲ್ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ, ಸೊ that ಬೆಳಗ್ಗೆ ಫ್ರೆಶ್ ಆಗಿ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ಬೋದು ಅಂತ. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿದೆ ಟೈಮ್. ಸೊ ನಿನ್ನೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಆಗಲೇ ಲೇಟ್ ನೈಟ್ ಆಗೋಗಿತ್ತಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟೆ. ಈಗ ಲಿಶುಗೆ ಪೇರೆಂಟ್ಸ್ ಮೀಟಿಂಗ್ ಇದೆ. ಸೊ ಇವಾಗ ಹೋಗ್ತಾ ಇದೀವಿ. ಆಲ್ಮೋಸ್ಟ್ 11:30 ಆಗಿದೆ ಈಗ, 11:30, 11:45 ಆಗಿದೆ. 12:30ವರೆಗೂ ಇದೆ. ಹೋಗಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಬರ್ತೀವಿ. ತಿಂಡಿನೂ ಅಷ್ಟೇ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಹೋಟೆಲಿಂದನೇ ತರಿಸ್ಕೊಂಡಿದ್ವಿ ಇಡ್ಲಿನ. ನಾನು ಲಿಶುಗೆ ಇಡ್ಲಿ, ನಾನು ಬಿಸಿಬೇಳೆಬಾತ್ ತರಿಸ್ಕೊಂಡಿದ್ದೆ, ಶರಣ್ ರವಾ ಮಸಾಲೆ ದೋಸೆ. ಸೊ ಇಷ್ಟು ತಿನ್ಕೊಂಡು ಇವಾಗ ಲಿಶು ಸ್ಕೂಲಿಗೆ ಹೋಗಿ ಬರೋಣ ಅಂತ ರೆಡಿ ಆಗಿದ್ದೀವಿ. ಲಿಶುನ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸ್ ಬರೋಣ ಅಂತ. ಹೋಗ್ತೀಯ ಲಿಶಾ? ಹೋಗು ಹೋಗು, ಇರ್ಲಿ.
ಇದು ಬಂದು ಸೆಕೆಂಡ್ PTM ನಮ್ಮದು. ಇದು ಫಸ್ಟು 1 ಮಂತ್ ಬಿಫೋರ್ ಏನೋ PTM ಆಗಿತ್ತು. ಬಟ್ ಈಗ ಸೆಕೆಂಡ್ ರೌಂಡ್. ಇದಕ್ಕೂ ಮುಂಚೆ ನಾವು ಹೋಗೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ಸರಿ ಹೋಗಲೇಬೇಕು ಅಂತ ವೀಕೆಂಡು ಹೋಗಿದ್ವಿ. ಟೋಕನ್ ಸಿಸ್ಟಮ್ ಇತ್ತು. ಹೋಗಿದ ತಕ್ಷಣ ನಮಗೆ ಟೋಕನ್ ಕೊಟ್ಟರು. ನಮ್ಮದು ಬಂದು 20 ಆಗಿತ್ತು. ಲಿಶು ಅವಳ ಫ್ರೆಂಡ್ಸ್ ಜೊತೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಅವಳ ಫ್ರೆಂಡ್ಸಿಗೆಲ್ಲ ನಮ್ಮನ್ನ ಇಂಟ್ರಡ್ಯೂಸ್ ಮಾಡ್ತಾಯಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಲೈಕ್ ಮಕ್ಕಳು ಈ ಸಣ್ಣ ಸಣ್ಣ ಮೊಮೆಂಟ್ಸ್ನ ತುಂಬ ಎಂಜಾಯ್ ಮಾಡ್ತಾರೆ ಅನ್ನೋದು ಈಗ ಗೊತ್ತಾಯಿತು ನನಗೆ. This is my mamma, this is my dada ಅಂತ ಹೇಳ್ತಾ ಇದ್ಲು.
ಎಲ್ಲಿಗೆ ಬಂದಿರೋದು?
Little Melon School.
ಅವಳ ಫ್ರೆಂಡ್ ಇರೋವರೆಗೂ ಚೆನ್ನಾಗಿ ಆಟ ಆಡ್ಬಿಟ್ಲು. ಆಗ ಅವಳಿಗೆ ಸ್ವಲ್ಪ ಸುಸ್ತಾಯ್ತು ಅನ್ಸುತ್ತೆ, ಆಗ ಬಂದು ಕೂತ್ಕೊತಾ ಇದ್ಲು. ಒಬ್ಬರಾದ್ಮೇಲೆ ಒಬ್ಬರು ಅವಳ ಫ್ರೆಂಡ್ಸ್ ಬರ್ತಾನೆ ಇದ್ದರು. ಆಮೇಲೆ ನಮ್ಮ ಟರ್ನ್ ಬಂತು, ನಾವು ಕೂಡ ಒಳಗೋಗಿದ್ವಿ. ನಮ್ಮ ಡೌಟ್ಸ್ನೆಲ್ಲ ಸ್ಕೂಲಲ್ಲಿ ಕ್ಲಾರಿಫೈ ಕೂಡ ಮಾಡ್ಕೊಂಡ್ವಿ. ಅವ್ರು ಮಾಡಿರೋ ಅಂಥ ಆ್ಯಕ್ಟಿವಿಟೀಸ್ನೆಲ್ಲ ಇಲ್ಲಿ ಪೇಸ್ಟ್ ಮಾಡಿದರು. ಹಾಗೆ ನನಗೆ ಸ್ವಲ್ಪ ಡೌಟ್ ಇತ್ತು, ಲಿಶು ಅಲ್ಲಿ ರೆಸ್ಪಾಂಡ್ ಮಾಡ್ತಿದ್ದಾಳ ಅಂತ. ಮ್ಯಾಮ್ ನಮಗೋಸ್ಕರ ಅಲ್ಲಿ ಡೆಮಾನ್ಸ್ಟ್ರೇಟ್ ಮಾಡು ಕೂಡ ತೋರಿಸಿದ್ರು. ಇನ್ನು ಒಂದೇ ಕಂಪ್ಲೇಂಟ್ ಏನು ಅಂದರೆ, ಎಲ್ಲ ಆ್ಯಕ್ಟಿವಿಟೀಸ್ನು ಇವಳೇ ಮಾಡಬೇಕು ಅಂತ ಹೇಳ್ತಾಳಂತೆ. ಹಾಗೆ ಬೇರೆಯವ್ರಿಗೆ ಸ್ವಲ್ಪನೂ ಕೂಡ ಚಾನ್ಸೇ ಕೊಡಲ್ಲ. ಇನ್ನು ಒಂದು ಕಡೆ ಒಂದು ನಿಮಿಷನೂ ಕೂತ್ಕೊಳಲ್ಲ. ನಮ್ಮನ್ನೇ ಕೇಳ್ತಿದ್ರು, ಹೇಗೆ ಹಿಡಿತೀರಾ ಮೇಡಮ್, ಮನೇಲೂ ಕೂಡ ಹೀಗೆ ಆಡ್ತಾಳ ಅಂತ. ಆ್ಯಕ್ಚುಲಿ ಲಿಶು ಸ್ವಲ್ಪ ಆ್ಯಕ್ಟಿವ್ ಕಿಡ್ಡೇನೆ.
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.